ಗರ್ಭ, ಆಳದ ಒಡಲು, ಅಲ್ಲಿ ಏನೇನು ನಡೆಯುತ್ತೆ ಬೆಂಗಳೂರಿನಲ್ಲಿ ನನಗೆ ಗೊತ್ತಿರೋ ಒಂದು ಸಂಗತಿಯನ್ನು ಇಟ್ಕೊಂಡು ಒಂದು ಹತ್ತಾರು ವರ್ಷಗಳಿಂದ ಯೋಚನೆ ಮಾಡಿದ್ದು. ಹಲವಾರು ಕಾರಣಗಳಿಗಾಗಿ ಅದನ್ನು ನಾನು ಸಿನಿಮಾ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಸ್ನೇಹಿತರು ದೇವೇಂದ್ರ ಸಿನಿಮಾ ಒಂದು ಮಾಡಲೇಬೇಕು, ನನಗೋಸ್ಕರ ಮಾಡಲೇಬೇಕು ಅಣ್ಣ ಅಂತ ಬಂದಾಗ ನಾನು ಈ ಕತೆ ಹೇಳಿದೆ. ಇದನ್ನು ಮಾಡೋದಕ್ಕೆ ಭಾಳ ಧೈರ್ಯ ಬೇಕಾಗಿತ್ತು, ತುಂಬ ಧೈರ್ಯ ಬೇಕಾಗಿತ್ತು. ಸಿನಿಮಾ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಧೈರ್ಯದಿಂದ ಅವ್ರು ಬಂದಿದ್ದಾರೆ. ನನ್ನ ಧೈರ್ಯದ ಬಗ್ಗೆ ನಾನು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲ ದಾಟಿ ಬಂದ್ಬಿಟ್ಟಿದ್ದೀನಿ, ದಾಟಿ ಬಂದಿದ್ದೀನಿ. ಆದರೆ ಅವ್ರು ಮಾಡಿದ್ರು. ಆಮೇಲೆ ಈ ಸಿನಿಮಾ ಬಗ್ಗೆ ನಾನು ನಿಮ್ಮೆಲ್ಲ ಕೇಳ್ಕೊಳ್ಳೋದು, ಅದರಲ್ಲೂ ಪತ್ರಕರ್ತರುಗಳನ್ನ ಕೇಳ್ಕೊಳ್ಳೋದು ಅಂದರೆ, ಇದರಲ್ಲಿ ತನ್ನ ಇಡೀ ಜೀವ ಕೊಟ್ಬಿಟ್ಟಿದ್ದಾಳೆ ಸಂಯುಕ್ತ. ಆ ಸಂಯುಕ್ತನ ನಾನು ನಿತ್ಯ ಮಲ್ಕೊಳ್ಳುವಾಗ ಹೇಳೋದು, ಆ ಹುಡುಗಿ ಯಶಸ್ವಿ ಆಗಬೇಕು. ಯಾಕೆಂದರೆ ಅವಳು ಎಷ್ಟು ಕಷ್ಟಪಟ್ಟಿದ್ದಾಳೆ, ಅನ್ಇಮ್ಯಾಜಿನಬಲ್. ನಾನು ನಮ್ಮ ಫಿಲ್ಮ್ನಲ್ಲಿ ಮಾಡಿದಾಳೆ ಅನ್ನೋ ಕಾರಣಕ್ಕೆ ಹೇಳ್ತಿಲ್ಲ, ಹೇಳಕ್ ಕೊಚ್ಚೆನಲ್ಲಿ ಮಲಗಿದಾಳೆ. ಬೇಡ ಮಗಳೇ, ಅವಳನ್ನ ಮಗಳೇ ಅಂತನೂ ಅನ್ನಲ್ಲ, ನನ್ನ ಮೊಮ್ಮಗಳ ಥರ ಮಾತನಾಡೋದು ಅವಳನ್ನ. ಸೊ ಕೊಚ್ಚೆನಲ್ಲಿ ಬೇಡ ಅಂದ್ರೂ ಇಲ್ಲ ಅಪಲೋ, ನನ್ನ ಮೊಮ್ಮಕ್ಕಳ ಥರ ಅಪಲೋ ಅಂತ ಕರೆಯೋದು, ನಾನು ಮಲಗ್ತೀನಲ್ಲಿ ಅಂತ ಗಂಟೆಗಟ್ಟಲೆ ಚಳಿನಲ್ಲಿ ಮಲಗಿದ್ದಾಳೆ. ಕಾಲ್ನ ಒಂದ್ಸರಿ ಮುರ್ಕೊಂಡಿದ್ದಾಳೆ. ಆ ಹೆಣ್ಮಗಳು ಇದ್ರ ಮೂಲಕ ತುಂಬ ದೊಡ್ಡ ಲೆವೆಲ್ಗೆ ಹೋಗ್ತಾಳೆ. ನೋಡ್ತಾ ಇದ್ದೀರಲ್ಲ, ಅಲ್ಲೇ ಅಲ್ಲಿ ಕಾಣುತ್ತಲ್ಲ, ಅದು ಸಿನಿಮಾದಲ್ಲಿ ದೊಡ್ಡ ತೆರೆ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಅದಕ್ಕೆ ಸರ್, ನೀವು ಮಾತಾಡೋದನ್ನ ನಾವು ನಿಜವಾಗ್ಲೂ ಕಾಯ್ತಾ ಇದ್ದೀವಿ. ನೀವು ಇಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದೀರ ಅಂದಮೇಲೆ ಟೀಸರ್ ಅನ್ನ ನೋಡ್ಲೇಬೇಕು ನೀವೀಗ.
ಹಾಗೇನೆ ನಮ್ಮ ಶಿವು ಆರ್ಟ್ ಡೈರೆಕ್ಟರ್ ಅವ್ರು ಹೇಳಿ, ಶಿವು ಹೇಳ್ತಾ ಇದ್ದೀನಿ, you are the hero ಅಂತ. ಇರಪ್ಪ ಸ್ವಲ್ಪ ಹೇಳ್ಬಿಡ್ತೀನಿ.
ನೋ ಪ್ರಾಬ್ಲಮ್ ಸರ್, ಆರಾಮ್ಸೆ ಆರಾಮ್ಸೆ ಹೇಳಿ.
ಯಾಕೆ ನೀನು ನಿಲ್ಸಿ ಅಂತ ಹೇಳ್ತಾ ಇದೆಯಲ್ಲಪ್ಪ, ನಿಲ್ಸಿ ಟೀಸರ್.
ಇಲ್ಲ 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 ಇಲ್ಲ, ನೀವು ಮಾತಾಡಿ ಸರ್, ನೀವು ಮಾತಾಡೋದು ಕೇಳೋದಕ್ಕೆ ಇಷ್ಟ.
ಓ ಅದಕ್ಕೆ ಶಿವು ಅವರು ನನ್ನ ಕತೆ ಕೇಳಿಬಿಟ್ಟು ಅವ್ರು ಹೇಗೆ ಇದು ಮಾಡಿದ್ರು ಅಂದರೆ ನಾನು ನೆನೆಸ್ಕೊಳಕ್ಕಾಗಲ್ಲ, ಆ ರೀತಿ ಆರ್ಟ್ ವರ್ಕಲ್ಲಿ ಕಟ್ಕೊಟ್ರು ಎಲ್ಲ. ಆಮೇಲೆ ಇಲ್ಲಿ ಅಭಿಷೇಕ್ ಬಗ್ಗೆ, ಅಭಿಷೇಕ್ ನಿರ್ದೇಶಕನ ಬಗ್ಗೆ ನಾನು ಏನೂ ಹೆಚ್ಚು ಹೇಳೋದಿಲ್ಲ. ಅವನು ನಿತ್ಯ ನಿದ್ದೆ ಮಾಡ್ತಾ ಇದ್ದದ್ದು 7 ಗಂಟೆ ಕಾಲ. ಜೊತೆಗೆ ಎಕ್ಸರ್ಸೈಸ್ಗೆ ಅಡಿಕ್ಷನ್, ಅವನು ಅಡಿಕ್ಟೆಡ್ ಟು ಫಿಸಿಕಲ್ ಎಕ್ಸರ್ಸೈಸ್. ಅದನ್ನು ಮಾಡಿಕೊಂಡು ಸಹ ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಅದನ್ನೆಲ್ಲ ನಿರ್ವಹಿಸ್ಕೊಂಡು 2 ಗಂಟೆ ನಿದ್ದೆ ಮಾಡ್ಕೊಂಡು ಫಿಲಮ್ ಮಾಡಿರೋದು. ಒಂದು ಮ್ಯೂಸಿಕ್ ತುಣುಕಾಗಲಿ ಅಥವಾ ಎಡಿಟಿಂಗ್ ಆಗಲಿ ಒಂದು ಸ್ವಲ್ಪ, he is a perfectionist to the core. ನಾನು ನಮ್ಮನೆ ಹುಡುಗ ಅಂತ ಹೇಳ್ತಿಲ್ಲ, ಟು the core. ವರ್ಲ್ಡ್ನಲ್ಲಿ ಯಾರೇ ಪರ್ಫೆಕ್ಷನಿಸ್ಟ್ ಇದ್ರೂ ಅವರ ಲೆವೆಲ್ಗೆ ನಿಂತ್ಕೊಳ್ಳುವಷ್ಟು ಒಂದು ಶಕ್ತಿ ಇದೆ ಅವನಿಗೆ. ಸೊ ಈ ಎಲ್ಲ ಕಾರಣಕ್ಕೆ ನಾನು ಇದಾಗಲೇಬೇಕು. ಹಾಗೇನೆ ಈ ಸಿನಿಮಾದಲ್ಲಿ ನಮ್ಮ ಇನ್ನೊಬ್ಬ ಮಗ ಮಾಡಿದ್ದಾನೆ ರೋಷನ್ ಅಂತ. ನಾನು ಅವನ ಬಗ್ಗೆ ಹೇಳಲ್ಲ, ನೋಡಿ ಇಲ್ಲೇ ಕಾಣಿಸುತ್ತೆ ನಿಮ್ಗೆ ಆಗಲೇ, ಬರೀ ಆ ಲುಕ್ಕಲ್ಲೇ ಗೊತ್ತಾಗತ್ತೆ ಏನು ಅಂತ ಹೇಳಿ. ಸೊ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದು, ಇದು ಬಿಯಾಂಡ್ ಅಂಡರ್ವರ್ಲ್ಡ್ ಸಬ್ಜೆಕ್ಟ್.
ಬಿಯಾಂಡ್ ಅಂಡರ್ ವರ್ಲ್ಡ್ ಇಲ್ಲಿ ಏನು ನಡೀತಿದೆ, ನಿಮ್ಗೆಲ್ಲ ಬಹುಶಃ ಇದೆಲ್ಲ ನಡೀತಿರ್ಬಹುದೇನೋ ಅನ್ನೋ ಅನುಮಾನ ಇರುತ್ತೆ, ಆದ್ರೆ ಗೊತ್ತಿರಲಿಲ್ಲ. ಇದು ನನಗೆ ಮತ್ತೆ ಇಲ್ಲಿ ಬಂದಿರೋ ಎಲ್ಗೂ ಸಿನಿಮ್ಯಾಟಿಕ್ ಲಿಬರ್ಟಿ ತಗೊಂಡಿದ್ದೀವಿ ಅನ್ನೋದನ್ನ ಬಿಟ್ಟರೆ ಇಲ್ಲಿ ನಡೆದಿರೋ ಇದು ಆ ಬಲಿದಾನಗಳು ಅವತ್ತೂ ನಡೆದಿದೆ, ಇವತ್ತೂ ನಡೀತಾ ಇದೆ. ಇದು ಇನ್ನು ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಟೀಸರ್ ನೋಡಿದಾಗ ಗೊತ್ತಾಗುತ್ತೆ.
ಎಸ್, ಟೀಸರ್ ಲಾಂಚ್.
ಈಗ ಟೀಸರ್ ಲಾಂಚ್ ಅಂತ ಹೇಳ್ಬೇಕಾ? ಈಗ ಟೀಸರ್ ಲಾಂಚ್ ಆಗ್ತಿದೆ. ಹೇಗೆ ಅದು?
ಈಗ ಕ್ರೀಮ್ ಸಿನಿಮಾದ ಟೀಸರ್ ಲಾಂಚ್.
ಅಲ್ಲ, ಸ್ಕ್ರೀನ್ ಮೇಲೆ ಬರುತ್ತೆ. ಕ್ರೀಮ್ ಸಿನಿಮಾದ ಟೀಸರ್ ಲಾಂಚ್ ಆಗ್ತಿದೆ. ನೀವೆಲ್ಲ ಮಾತನಾಡ್ಬೇಕು ಅಂದ್ರೆ ಮಾತಾಡ್ತೀನಿ. If there is any question, ಅದಾದ್ಮೇಲೆ ನೋಡ್ಬಿಡಿ ಅದನ್ನ, ನಂತರ ಮಾತನಾಡಿ.
ಎಸ್, ಪ್ಲೀಸ್ ನೋಡೋಣ.